ಇಂದಿನ ಸಮಾಜದಲ್ಲಿ ಗುಣಮಟ್ಟದ ಶಿಕ್ಷಣದ ಜೊತೆಗೆ ಮೌಲ್ಯಾಧಾರಿತ ಮತ್ತು ಆಧ್ಯಾತ್ಮಿಕ ಶಿಕ್ಷಣದ ಅವಶ್ಯಕತೆ ಇದೆ ಎಂದು ನಿವೃತ್ತ ಕೆಎಎಸ್ ಅಧಿಕಾರಿ ಎನ್ ರಘುಮೂರ್ತಿ ಹೇಳಿದ್ದಾರೆ. ಅವರು ಮೊಳಕಾಲ್ಮೂರಿನ ನೋಬೆಲ್ ಇಂಟರ್ನ್ಯಾಷನಲ್ ಪಬ್ಲಿಕ್ ಶಾಲೆಯಲ್ಲಿ ಶಾಲಾ ವಾರ್ಷಿಕೋತ್ಸವದ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡು ಮಾತನಾಡಿದ್ದಾರೆ.
ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ನನ್ನ ಆತ್ಮೀಯ ಸ್ನೇಹಿತರಾದಂಥ ಸಹೋದರರಾದಂಥ ಮಂಜಣ್ಣನವರೇ, ಶಾಂತಿರಪ್ಪನವರೇ ಹಾಗೂ ಸಹೋದರಿಯಾದ ಪಟ್ಟಣ ಪಂಚಾಯಿತಿ ಸದಸ್ಯರಾದಂಥ ರೂಪಾರವರೇ, ಲಲಿತಮ್ಮನವರೇ ಹಾಗೂ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ನನ್ನ ಮಿತ್ರರು ಆದಂಥ ಸಬ್ ಇನ್ಸ್ಪೆಕ್ಟರ್ ಪಾಂಡುರಂಗರವರೇ ಹಾಗೂ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯರೇ ಮತ್ತು ಈ ಒಂದು ಸಮಾರಂಭಕ್ಕೆ ಆಗಮಿಸಿರುವಂತಹ ಎಲ್ಲ ಪುಟಾಣಿ ಮಕ್ಕಳೇ, ಪೋಷಕ ವೃಂದದವರೇ ಮತ್ತು ಮಾಧ್ಯಮ ಮಿತ್ರರೇ, ಇವತ್ತು ಶಿಕ್ಷಣ ಅನ್ನೋದು ಒಂದು ಶಕ್ತಿ ಅಂತ ನಾವು ಪರಿಭಾವಿಸ್ತೀವಿ. ಅದನ್ನ ಮಕ್ಕಳಿಗೆ ನಾವು ಅನಾವರಣ ಮಾಡೋ ಕರ್ತವ್ಯ ಶಿಕ್ಷಕರದು ಮತ್ತು ಪೋಷಕರದು. ಯಾಕೆ ಅಂತ ಹೇಳಿದ್ರೆ, ಇವತ್ತು ನನ್ನ ಸ್ನೇಹಿತರಾದ ಶಾಂತವೀರಪ್ಪರು ಹೇಳಿದ್ರು, ಗುಣಮಟ್ಟದ ಶಿಕ್ಷಣ ಅತ್ಯವಶ್ಯಕವಾಗಿ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಅವಶ್ಯಕತೆ ಇದೆ. ಗುಣಮಟ್ಟದ ಶಿಕ್ಷಣದ ಜೊತೆಲಿ ಆಧ್ಯಾತ್ಮಿಕ ಶಿಕ್ಷಣ ಮತ್ತು ಮೌಲ್ಯಾಧಾರಿತ ಶಿಕ್ಷಣವನ್ನು ಕೂಡ ಇವತ್ತು ಮಕ್ಕಳಿಗೆ ಕೊಡೋದು ಅತ್ಯಂತ ಅನಿವಾರ್ಯ. ಹಾಗಾಗಿ ಇಲ್ಲಿ ಈ ಶಾಲೆಯ ಎಲ್ಲ ಶಿಕ್ಷಕರುಗಳಿಗೆ ಮತ್ತು ಪೋಷಕರುಗಳಿಗೆ ನಾನು ವಿನಮ್ರವಾಗಿ ನಿಮಗೆ ಮನವಿ ಮಾಡೋದೇನು ಅಂತ ಹೇಳಿದರೆ, ಇವತ್ತಿನ ಜಾಗತಿಕ ಮಟ್ಟದಲ್ಲಿ ಸ್ಪರ್ಧೆಯಲ್ಲಿ, ಶೈಕ್ಷಣಿಕ ನೆಲೆಗಟ್ಟಿನಲ್ಲಿ ಸ್ಪರ್ಧೆ ಮಾಡಬೇಕು ಅಂದರೆ ಇವತ್ತು ಆಂಗ್ಲ ಶಿಕ್ಷಣ ಬೇಕೇ ಬೇಕು. ಸೊ ಆಂಗ್ಲ ಶಿಕ್ಷಣದ ಜೊತೆಲಿ ನಮ್ಮ ಕನ್ನಡ ಭಾಷಾ ಸಂಪತ್ತು ಇದೆ. ಇವತ್ತು ಆಂಗ್ಲ ಭಾಷೆನಲ್ಲೇ ಎಲ್ಲ ಗಣ್ಯರದು, ಸಾಧಕರದು, ಆಮೇಲೆ ಏನು ಈ ಒಂದು ಚರಿತ್ರೆಯನ್ನು ನಿರ್ಮಿಸಿರುವಂಥ ಮಹನೀಯರದು ಆಂಗ್ಲ ಭಾಷೆಯಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಪುಸ್ತಕಗಳಿಲ್ಲ. ಹಾಗಾಗಿ ಕನ್ನಡ ಭಾಷೆಯಲ್ಲಿ ಬರುವಂಥ ಏನು ನಮ್ಮ ಡಿ.ವಿ. ಗುಂಡಪ್ಪನವ್ರದ ಕಗ್ಗ ಇರ್ಬೋದು, ಮಂಕುತಿಮ್ಮನ ಕಗ್ಗ ಇರ್ಬೋದು, ಹಾಗೆ ಬಸವಣ್ಣನ ವಚನ ಇರ್ಬೋದು, ಅಂಬೇಡ್ಕರ್ ಅವರ ಜೀವನ ಚರಿತ್ರೆ ಇರ್ಬೋದು. ಹಾಗಾಗಿ ಈ ಎಲ್ಲ ಮಹನೀಯರ ಪುಸ್ತಕಗಳನ್ನು ಪ್ರತಿಯೊಂದು ಮನೆಯಲ್ಲಿಟ್ಟು ಮಕ್ಕಳಿಗೆ ಪ್ರತಿ ಭಾನುವಾರ ಶನಿವಾರ ದಿವಸ ನೀವು ಒಂದು ಅರ್ಧ ಗಂಟೆ ಈ ಒಂದು ಪುಸ್ತಕದಲ್ಲಿ ಆ ಒಂದು ಮೌಲ್ಯಗಳಿವೆ, ಆ ಮೌಲ್ಯಗಳನ್ನು ಮಕ್ಕಳಿಗೆ ಹೇಳ್ಕೊಡೋ ಕೆಲಸವನ್ನ ದಯಮಾಡಿ ಎಲ್ಲ ಪೋಷಕರು ಕೂಡ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ, ಇವತ್ತು ಬಹುಶಃ ಶಿಕ್ಷಕರು, ನಾವು ಅಂದ್ಕೊಂಡಿದೀವಿ ಶಿಕ್ಷಕರು ಪುಸ್ತಕದಿಂದ ಪಾಠ ಮಾಡ್ತಾರೆ ಅಂತ. ಬಹುಪಾಲು ಶಿಕ್ಷಕರು ಹೃದಯದಿಂದ ಪಾಠ ಮಾಡ್ತಾರೆ, ಅದು ನಮಗೆ ಗೊತ್ತಾಗೋದಿಲ್ಲ. ಹಾಗಾಗಿ ಇದನ್ನ ನಾವೆಲ್ಲ ಅರ್ಥ ಮಾಡ್ಕೋಬೇಕು. 25% ಶಿಕ್ಷಕರ ಪಾತ್ರ ಇದ್ರೆ 75% ಪೋಷಕರ ಪಾತ್ರ ಇರುತ್ತೆ. ಮಗುವಿನ LKGಯಿಂದ ಹಿಡಿದು.
ನಿವೃತ್ತ ಶಿಕ್ಷಕರಾದಂತಹ ಶಾಂತವೀರಪ್ಪ ಮಾತನಾಡಿ, ವಿದ್ಯಾರ್ಥಿಗಳನ್ನು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಶೈಕ್ಷಣಿಕ ಸ್ಪರ್ಧೆಗೆ ಅಣಿಗೊಳಿಸುವ ಕೆಲಸ ಈ ಶಾಲೆಯ ಶಿಕ್ಷಕರುಗಳಿಂದ ಆಗಲಿ ಎಂದು ಆಶಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಲಲಿತಮ್ಮ, ಸದಸ್ಯರಾದಂತಹ ರೂಪಾ, ಡಾಕ್ಟರ್ ಮಂಜುನಾಥ್, ಆರಕ್ಷಕ ಉಪ ನಿರೀಕ್ಷಕರಾದ ಪಾಂಡುರಂಗ, ಶಿಕ್ಷಣ ಸಂಸ್ಥೆಯ ಪ್ರಭು, ಮಂಜುನಾಥ್, ಹಾಲೇಶ್ ಮುಂತಾದವರು ಸಮಾರಂಭದಲ್ಲಿ ಉಪಸ್ಥಿತರಿದ್ದರು.